Welcome to Sundara Sirigalu. ಇವತ್ತು ಗರಿಗರಿಯಾದ ತಾಜಾ ಸೇವು ಅಂದರೆ ಮಿಕ್ಸರ್ ಮಾಡೋ ವಿಧಾನನ ತೋರಿಸ್ತಾ ಇದ್ದೀವಿ. ತುಂಬ ಸರಳವಾಗಿ ಮಾಡುವಂಥದ್ದು. ಇದಕ್ಕೆ 1 ಕಪ್ ಕಡಲೆ ಹಿಟ್ಟು, ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿಣ, 1 ಟೀ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು. ಈ ಥರ ಸರಳವಾಗಿ ಒಂದು ಮೀಡಿಯಮ್ ಹದದಲ್ಲಿ ಕಲಿಸ್ಕೋಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನಂತರ ಚಕ್ಲಿ ಒತ್ತಳಿಗೆ ಎಣ್ಣೆಯನ್ನು ಸವರಬೇಕು. ಅದರಲ್ಲಿ ಹಿಟ್ಟನ್ನು ಹಾಕಿ ಕಾಯ್ದ ಎಣ್ಣೆಯಲ್ಲಿ ಕರಿಬೇಕು. ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿಯಾಗಿರೋ ಆರೋಗ್ಯಕರವಾಗಿರುತ್ತೆ ಮತ್ತು ಯಾವುದೇ ಭಯ ಇಲ್ಲದೇ ನಾವು ಮಿಕ್ಸರನ್ನು ತಿನ್ಬೋದು. ಮಿಕ್ಸರು ಯಾರಿಗಿಷ್ಟ ಇಲ್ಲ ಹೇಳಿ? ಅದಕ್ಕೆ ಸರಳವಾಗಿ ಈ ರೀತಿ ಮಿಕ್ಸರನ್ನು ಮಾಡ್ಕೋಬೇಕು. ಕಾಯ್ದ ಎಣ್ಣೆಯಲ್ಲಿ ಪ್ರೆಸ್ ಮಾಡಬೇಕು. ಈ ರೀತಿ ಸಣ್ಣ ಮಿಕ್ಸರ್ ಆದರೆ ಸಣ್ಣ ಮಿಕ್ಸರು, ಅದೇ ದಪ್ಪ ಬೇಕಾದರೆ ಆ ಥರ ದಪ್ಪ ಹೋಲಿರುವಂಥ ಬಿಲ್ಲಿಯನ್ನು ಹಾಕಿಬಿಟ್ಟು ಮಾಡ್ಕೊಳ್ಳಿ. ನಮಗೆ ಮಿಕ್ಸರ್ ಕೆಂಪಾಗಿರಬೇಕು ಅಂದರೆ ಅದನ್ನು ಸ್ವಲ್ಪ ಕೆಂಪಾಗುವವರೆಗೆ ಕರಿಬೇಕು. ಇಲ್ದಿದ್ರೆ ಹಳದಿ ಕಲರ್, ಯೆಲ್ಲೋ ಕಲರಲ್ಲೇ ಚೆನ್ನಾಗಿ ಇರುವ ಹಾಗೇನೂ ಕರ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಸರಳವಾಗಿ ಎಲ್ಲರೂ ಮಾಡುವಂಥ ಒಂದು ರೆಸಿಪಿ ಇದು. ತುಂಬ ಕ್ರಿಸ್ಪಿಯಾಗಿಯೂ ಇರುತ್ತೆ. ಗರಿಗರಿಯಾದ ಮಿಕ್ಸರ್ ರೆಡಿಯಾಗಿದೆ. ಎಲ್ಲರೂ ಹಬ್ಬದಲ್ಲಿ ಮಾಡಿ ಹಬ್ಬವನ್ನು ಸಂಭ್ರಮಿಸಿ. ಈ ರೀತಿಯ ಸರಳ ರೆಸಿಪಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಲು ಮರೆಯದಿರಿ. Thank you.